ಓಂ ಶ್ರೀ ಗುರುದೇವಾಯ ನಮಃ. SJ gurukul Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಭಯ ಆಗತ್ತ. 5 ಲಕ್ಷ ರೂಪಾಯಿ ತರ್ಬೇಕಂದ್ರ ನಡಗ್ತಾನ. ಸೂರ ಧೀರ ಕರೆ 4 ಮಂದಿ ಹೊಡೆಯಷ್ಟು ಕೆಪಾಸಿಟಿ ಇರ್ತೈತೆ. ಇವನಿಗೆ 10 ಏಟ್ ಹೊಡೆದ್ರೆ ಒಂದ್ ಏಟ ನೋಡೋದ್ ದಕ್ಷಿಣತೆ ಅನ್ನೋದು ಇರ್ತದ. ಆದ್ರೂ 5 ಲಕ್ಷ ಮುಟ್ಟೋವರೆಗೂ, ಊರು ಮುಟ್ಟೋವರೆಗೂ ಟೆಕ್ ಟೆಕ್ ಯಾರು ಬರ್ತಾರೋ ಯಾರಿಲ್ಲ ಅಂತ ಹೆದರ್ತ. ಹೆಣ್ಮಕ್ಳು ಅಷ್ಟು ಧೈರ್ಯವಾಗಿದ್ದಾರೆ. ಮಿನಿಮಮ್ 5 ಲಕ್ಷಲಿಂದ 10 ಲಕ್ಷ ತನ ಬಂಗಾರ ಕೊಳ್ಳಾಗ ಹಾಕೊಂಡು ಹೋಗಿ ಬರ್ತಾವ ಒಬ್ಬೊಬ್ಬರು. ಇವ್ರಿಗೆಷ್ಟು ತಾಕತ್ರಿ, ಹೌದಿಲ್ರಿ? ಈಗ 4 ತೊಲಿ ತಾಳಿ ಚೈನನ ಆಗತ್ರಿ, ಆಗತ್ತಿಲ್ರಿ? 4 ತೊಲಿಗೆ ಎಷ್ಟು 4 ಲಕ್ಷನ ಆತ. ಮತ್ತೆ ಕಿವಿಯು ಕೊಳ್ಳನು ಕೈಯನ್ನು ಹಿಡಿದ್ರೆ ಮಿನಿಮಮ್ ಒಂದ್ 10 ಲಕ್ಷನ. ಮತ್ತ ಅವ್ರಿಗೆಷ್ಟು ಧೈರ್ಯ, ಆರಾಮ್ ಹಾಕ್ಯ ಬಂದ್ ಬಿಡ್ತಾರ. ಇವ್ರಕ್ಕಿಂತ ಅವ್ರಿಗೆ ಧೈರ್ಯ ಜಾಸ್ತಿ. ಆದ್ರೆ ಹೇಳ್ತಾರೆ ಹೆಣ್ಮಕ್ಳಿಗೆ ಧೈರ್ಯ ಕಡಿಮೆ, ಅವ್ರು ರಾತ್ರಿ ಕತ್ಲಾತಾರ ಹೊರಗೆ ಹೋಗಕ್ ಅನ್ಸುತ್ತಾರ, ನಾವು ಗಂಡ್ಮಕ್ಳ ಧೈರ್ಯಶಾಲಿಗಳ ಅಂತ ಬಿಲ್ಡಪ್ ಕೊಡ್ತಾರೆ ಅವ್ರು. ಆದ್ರೆ ಒಂದ್ ಪ್ರಶ್ನೆ, ಒಂದ್ಸಲ ಏನಾಗಿತ್ತಂತ್ರ, ಇಬ್ರು ಗಂಡ ಹೆಂಡತಿ ಹೊಸದಾಗಿ ಮದುವೆ ಆಗಿದ್ರು, ಟೆರೆಸ್ ಮೇಲೆ ಕುಂತಿದ್ರಂತ್ರ ಸಂಜೆ ಮುಂದ ಟೀ ಕಾಫಿ ಕುಡ್ಕಂತ ಕುಂತಾಗ ಗಂಡ ಯಾವ್ದೋ ಮಾತ್ ಮಾತಿಗೆ ಬರುತ್ತಾ ಮಾತಾಡ್ತಾ ಮಾತಾಡ್ತಾ ಬಿರ್ಸಕ್ಕೋ ನೋಡ್ರಿ, ನೀನೇನು ಹೆಣ್ಣ ನಿನಗ್ ಧೈರ್ಯ ಐತೆ, ರಾತ್ರಿ 12 ಗಂಟೆಗೆ ನಾವ್ ಒಬ್ಬವನೇ ಅಡ್ಡಾಡಿ ಬರ್ತೇನೆ, ನಿನ್ ಕೈಲಿ ಹೋಗೋದಾಗತ್ತೆ? ಹೆಣ್ಮಕ್ಳಿಗೆ ಧೈರ್ಯ ಕಡಿಮೆ, ನಾವು ಗಂಡ್ಮಕ್ಳ ಧೈರ್ಯಶಾಲಿಗಳ ಅಂದ್ರ ಆ ಯಮ್ಮ ಸುಮ್ನೆ ಇರ್ಬೇಕಿಲ್ರಿ, ಹ್ಞೂ ಅಂತ ಬಿಲ್ಡಪ್ ಕೊಡೋದ್ರ ಕೊಡೋದ್ರ ಸುಮ್ನೆ ಇರ್ಲಿಲ್ರಿ. ಆಕಿ ಏನಂದ್ಲು, ನಿಮ್ಮ ಧೈರ್ಯ ನನಗ್ ಗೊತ್ತಿಲ್ಲ ಅನ್ರಿ ಅಂದ್ಲು. ನನ್ ಧೈರ್ಯ ನೀನ್ ಯಾವಾಗ ನೋಡಿಲ್ಲ ಅವಾಗ ಅಂದ್ಲಂತ, ಅಲ್ರಿ ನನ್ನ ನೋಡಕ್ ಎಸ್ ಮಂದಿನ ಕರ್ಕೊಂಡ್ ಬಂದಿದ್ರಿ, ಕನ್ಯಾ ನೋಡಕ್ ಹೋದಾಗ ಎಸ್ ಮಂದಿನ ಕರ್ಕೊಂಡ್ ಹೋಗ್ತಾರ್ರಿ? ಮಿನಿಮಮ್ 4-5 ಮಂದಿ ನನ್ ಕರ್ಕೊಂಡ್ ಹೋಗ್ತಾನಿಲ್ರಿ. ನನ್ನ ನೋಡಾಕ್ ಬರ್ಬೇಕಾದ್ರ 4 ಮಂದಿನ ಕರ್ಕೊಂಡ್ ಬಂದಿದ್ದಿ, ಎಂಗೇಜ್ಮೆಂಟ್ ಮಾಡ್ಕೋಬೇಕಾದ್ರ 2 ಕೃಷಿಯರ್ ಬಂದವ್, ಮದುವೆಗೆ 10 ಲಾರಿ ಬಂದವ್, ಹೌದಲ್ಲ? ನಾನು ನಿಮ್ ಮನೆಗ್ ಬರ್ಬೇಕಾದ್ರ ಮದುವೆ ಆಗಿ ಬರಕ್ ಒಬ್ಬಾಕೆ ಹೌದಿಲ್ರಿ ಆಕಿ, ಮತ್ತೆ ಯಾರಿಗೆ ಧೈರ್ಯ ಐತಿ? ಬಾಯ್ ತರ್ಕೊಂಡ್ ಕುಂತ್ರಲ್ಲೋ, ಯಾರಿಗೆ ಐತಿ ಧೈರ್ಯ? ಮಾತಾಡ್ರಿ. ಆ ಹೆಣ್ಣು ಮಕ್ಕಳೇ ಸ್ಟ್ರಾಂಗ್. ಮತ್ ನಿಮ್ಮದ ಹೇಳಿದ್ರೆ ನಿಮಗ್ ನೀವ ಚಪ್ಪಾಳೆ ಹೊಡ್ಕೊಳ್ಳೋಲ್ರಕ್ಕ, ನಿಮ್ಮಂತ ಹಸಿ ದಡ್ರಿ ಎಲ್ಲಿ ಇಲ್ಲ, ಒಂಥರ ಟ್ಯೂಬ್ಲೈಟ್ ಇದ್ದಂಗ ನೀವು. ಅವರಿಗೆ ಬಿಲ್ಡಪ್ ಕೊಟ್ಟಿಲ್ಲ, ನಿಮಗೂ ಕೊಟ್ಟಿನಿ. ಬಾಯ್ ತರ್ಕೊಂಡ್ ಕುಂತಾರ ನೋಡಿ, ಬಾಯಾಗ ಬೆಲ್ಲ ಇಟ್ಕೊಂಡು. ಈಗ ನೋಡ್ರಿ ನಿಮ್ಮ ಬಾಯಾಗಲ್ಲ ಎಲ್ಲಿದ್ರಿ ನೀವು? ಅಲ್ಲಿ ಶಿರೋಪಟ್ನಾಗದ್ರಿ ಏನ್?
ಅಂದ್ರೆ ಇಲ್ಲಿ ಇಲ್ಲ, ಅದಿಲ್ಲ ಎಚ್ಚರದರಿಲ್ಲ. ಅಂದ್ರೆ ಒಬ್ಬೈಕೆ ಇಷ್ಟು ಮಂದಿನ ಕರ್ಕೊಂಡು ನನ್ನ ಮದುವೆ ಆಗಕ್ಕ ನನ್ನ ನೋಡಕ್ ಇಷ್ಟು ಮಂದಿನ ಕರ್ಕೊಂಡ್ ಬಂದಿ, ನಿನಗ ಧೈರ್ಯ ಐತೆ ನನಗ ಐತೆ. ಒಬ್ಬೈಕೆ ಬಂದ್ ಮಳಿ ಜಡದ್ ನಾಲ್ಕು ಒಂದ ತಿಂಗಳದಾಗ ಯಾರ್ಯಾರ್ದ ಏನೇನಂತ ಗುಣ ನೋಡಿಕೊಂಡ್ ಅವ್ರವ್ರನ್ನ ಚಕ್ಡಿ ಆರಿಸಿದಂಗ ಆಡಿಸ್ತಾಳ ಇಲ್ರಿ ಆಕಿ, ಬೋರ್ವಿಲ್ಲ ಆಡಿಸಿದಂಗ ಆಡಿಸ್ತಾಳ. ಒಂದ ತಿಂಗಳಕಿ ಟೈಮ್. ಅವಾಗ ಹೆಂಗಿರ್ತಾಳ ಅಂದ್ರ ಹಲ್ ಕಿತ್ತಿದ ಹಾವಿದ್ದಂಗ ಇರ್ತಾಳ. ಅತ್ತಿ ಬೈದ್ರು ಬೈಸ್ಕೊಂತಾಳ, ಗಂಡ ಬೈದ್ರು ಬೈಸ್ಕೊಂತಾನ, ಮಾವ ಬೈದ್ರು ಬೈಸ್ಕೊಂತಾನ, ಕೆಲಸ ಎರಡು ಪಟ್ಟು ಹೇಳಿದ್ರು ಮಾಡ್ತಾಳ. ಎಲ್ಲಿವರೆಗೂ? ಒಂದು ತಿಂಗಳವರೆಗೂ. ಒಂದು ತಿಂಗಳಾದ ಮೇಲೆ ಗಂಡ ಮೂಲ್ಯಾಗ, ಅತ್ತಿ ಹೊರ ಕಟ್ಟಿಗೆ, ಮಾವ ಗುಡಿಗೆ. ಹೌದಲ್ರಿ? ಮತ್ ಇದ್ರಾಗ ಯಾರಿಗೆ ಧೈರ್ಯ ಜಾಸ್ತಿ ರೀ? ಅಂದ್ಬಿಟ್ರೆ ಇಲ್ಲ ಇಲ್ಲೇ ಹೋಗಿ ಬರ್ತೀನಿ ಅಂತಾರಿಲ್ರಿ. ಒಂದ ಸಲ ಆಕಿ ತಲೆ ತಗ್ಸದ, ತಾಳಿ ಕಟ್ಟಿದಾಗ ತಲೆ ತಗ್ಗಿಸಿದಕ್ಕೆ ಜೀವನ ಪರ್ಯಂತ ತಲೆ ಎತ್ತಾಳ. ಇವ್ರು ತಾಳಿ ಕಟ್ಟಾಗ ಹಿಂಗ ಡೈರೆಕ್ಟ್ ಹಿಂಗ ಕಟ್ಟಿದವ್ರು ಜೀವನ ಹ್ಮ್ ಹ್ಮ್ ಆಯ್ತು, ನೀ ಹೆಂಗ ಹಂಗ ಮಠಕ್ ಹೋಕ್ಕಿರಲ್ಲ, ಎಲ್ಲಾರು ಬಾಳ್ ಬರ್ಸ್ತಾರಂತ ಪಟ್ಟಿ, ನೀವು ಬಾಳ್ ಬರ್ಸ್ಬೇಡ್ರಿ, ತಿಳಿತೈತಿಲ್ಲ? ಏಟ್ ಬರ್ಸ್ 500 ಒಳಗವ್ರಿಗೆ ಇರ್ಬೇಕು. ಇಷ್ಟ ಜೀವನ ಎಲ್ಲಿವರೆಗೂ? ಮಣ್ಣಿನಲ್ಲಿ ಮಣ್ಣಾಗೋವರೆಗೂ. ಅಜ್ಜಿ ಆದ್ರೆ ಏನ್ರಿ, ಮುದುಕಿ ಆದ್ರೂ ಬಿಡ್ತಾವನು, ಯಾಕ ಅಜ್ಜಿ ಮುಂದ ಅಜ್ಜ ಹಿಂದ ಹಿಂಗೈತೆ. ಅದಕ್ಕ ಹೆಣ್ಮಕ್ಳಷ್ಟು ಪವರ್ಫುಲ್ ಯಾರು ಇರೋ ದಾನಕ್ಕೆ ಹೆಣ್ಮಕ್ಳು ಎತ್ತಿದ ಕೈರಿ. ಯಾಕಂದ್ರೆ ಹೆಣ್ಮಕ್ಳನ್ನ ಹಿಡ್ಕೋಬೇಕ್ರಿ, ಗಂಡನ ತಾವ ದಾರಿಗೆ ತರ್ತಾರ ಅವ್ರು. ಅಮ್ಮೋರ್ ಏನ್ ಪ್ರವಚನ ಹೆಣ್ಮಕ್ಳು ಯಾಕೆ ಕೇಳ್ಬೇಕಂತೇನ್ರಿ ಇದಕ್ಕರಿ, ನೀವು ಪಕ್ಕಾ ಸತ್ಯ ತಿಳ್ಕೊಂಡ್ರಿ, ಜ್ಞಾನ ತಿಳ್ಕೊಂಡ್ರಿ, ವಚನ ಅರ್ಥ ಮಾಡ್ಕೊಂಡ್ರಿ ಅಂದ್ರ ಹೇಳ್ತೀರಿ ಮನೆಗೆ ಹೋಗಿ, ಜೀವನದಾಗ ಏನು ಇಲ್ಲ, ಒಳ್ಳೇದ ಕೆಲಸ ಮಾಡಿದ್ರೆ ನಾಳೆ ನಮ್ಮ ಮಕ್ಕಳಿಗೆ ಒಳ್ಳೇದಾಗತ್ತ. ನೀನಂತ್ರ ಏನು ಮಾಡ್ಲಿಲ್ಲ, ನಿಮ್ಮ ಅಪ್ಪ ಅಂತ್ರ ಏನು ಮಾಡ್ಲಿಲ್ಲ, ನಿಂದ ಕರ್ಮ ನಮಗ ಅನುಭವಿಸಾಕತ್ತೀವಿ, ನಾವಿಬ್ಬರು ಮಾಡಿದ್ ನನ್ನ ಮಕ್ಕಳು ಅನುಭವಿಸೋದ್ ಬೇಡ. ಹೋಗಿ ಅಲ್ಲಿ ಸಿದ್ದಾರೂಢ ಮಠಕ್ಕೆ ಹೋಗಿ ಕೈಲಾದಷ್ಟು ಒಂದ್ 10,000 ದಾನ ಮಾಡಿ ಬಾ ಅಂತ ಧೈರ್ಯದಿಂದ ಹೇಳಿ ಕಳಿಸ್ತಾಳಕಿ. ಅದಕ್ಕ ನೀವು ಕಲಿಬೇಕು. ಅವ್ರಿಗೆ ಏನು ಹೇಳಿದ್ರು ತಿಳುವಳಿಕೆ ಬಂದ್ರು ಟ್ರೆಜರ್ ಕೀಲಿ ನಿಮ್ ಕೈಯಾಗ, ಟ್ರೆಜರಿ ಅವ್ರದ್ ಕರೆ, ಕೀಲಿ ನಿಮ್ಮದು. ನೀವ ಅವ್ರಾಗಿ ನೀವಾಗ ಕೊಟ್ರ ಅವ್ರಾಗಿ ತೆಗಿಬೇಕು. ಅದಕ್ಕ ಹೇಳೋದು, ಶಿವ ಕೊಟ್ಟಾಗ ಕರೆದ ದಾನ ಮಾಡೋದನ್ನ ಮಾಡ್ಬೇಕಂತ್ರಿ. ಒಂದ್ 5 ನಿಮಿಷ ಲೇಟ್ ಆತಂದ್ರ ಏನಾಗತ್ತ ಗೊತ್ತದನ್ರಿ? ಎಡಗೈ ಗೊತ್ತಾಗ್ಬಾರ್ದಂತ, ಬಲಗೈ ಮಾಡೋ ದಾನ ಎಡಗೈ ಗೊತ್ತಾಗಬಾರ್ದಂತ್ರಿ. 5 ನಿಮಿಷ ಬದಲಾವಣೆ ಆಗ್ಬಿಡ್ತದ. ಏನಂತದ, ಬಲಗೈ ಕೊಡ್ಬೇಕನ್ನೋದು ಒಂದ್ 5 ನಿಮಿಷ ಲೇಟ್ ಮಾಡ್ಬಿಟ್ಟಂದ್ರ, ಏ ಹುಚ್ಚ 500 ಕೊಡ್ತಾರ, ಒಂದ್ 101 ಕೊಡು, ಆ ಲೆಕ್ಕಕ್ಕೆ ಒಂದ್ ಅದಕ್ಕ ಕೊಡ್ಬೇಕಂದಾಗನ ಕೊಟ್ಟು ಬಿಡ್ಬೇಕಂತ.
ಅದಕ್ಕೆ ಹೇಳೋದು ಶರಣರು ಹೇಳ್ತಾರ, ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು ಪರಿಣಾಮ ಒಕ್ಕು ಪದವಕ್ಕು ಕೈಲಾಸ ನೆರವನಿರ್ಲಿಕ್ಕು. ಎಲ್ಲೆಲ್ಲಿ ಹುಡುಕೋದ್ ಬೇಕಾಗಿಲ್ರಿ. ಇಲ್ಲಿ ಪುಣ್ಯ ಮಾಡಿದ್ರೆ ಮುಂದಲ್ ಜನ್ಮದಾಗ ಹುಟ್ಟಿ ಬರ್ತೀವಿ, ನಾಯಿ ಹಾಕಿವಿ, ನರಿ ಹಾಕಿವಿ, ಇವೆಲ್ಲ ಸುಳ್ಳು. ಏನಾಗಿ ಹುಟ್ಟುತ್ತೀವಿ ಅನ್ನೋದು ಯಾರಿಗ್ ಗೊತ್ತದ? ಈಗ ಜನ್ಮ ಬಂದ ಪ್ರಾರಬ್ಧ ಕರ್ಮದ ಫಲವಾಗಿ ಈಗ ಅನುಭವಿಸಕತ್ತೀವಿ. ಈಗ ಮಾಡಿದ ಮತ್ತೆ ಮನುಷ್ಯನಾಗಿ ಹುಟ್ಟಿ ಅನುಭವಿಸ್ಬೇಕಾಗತ್ತ. ಅದಕ್ಕೆ ಬಂದಂತದ್ದು ದಾನ ಧರ್ಮ ಮಾಡೋದ್ರಿಂದ ನಾವು ಮಾಡಿರ್ತಕ್ಕಂಥ ಪಾಪಾದಿಗಳೆಲ್ಲ ಸರಿದು ಹೋಗ್ತಾವಂತ. ಪೂಜಾ ಪುನಸ್ಕಾರ ಮಾಡಿದ್ರೆ ಪಾಪಗಳು ಹೋಗ್ತಾವಲ್ರಿ. ದಾನ ಧರ್ಮ ಯಾಕೆ ಮಾಡ್ಬೇಕು? ನಾವು ಕಷ್ಟಪಟ್ಟು ದುಡ್ದಂತ ದುಡ್ಡನ್ನ ಇನ್ನೊಬ್ರಿಗೆ ಯಾಕೆ ಕೊಡ್ಬೇಕ್ರಿ? ನಾವೇನ್ ಇನ್ನೊಬ್ರ ಕನ್ನ ಹೊಡೆದಿಲ್ಲ, ಮನಿನ ಕಳತನ ಮಾಡಿಲ್ಲ. ದಾನ ಮಾಡ್ಬೇಕು ಯಾಕೆ? ದಾನ ಮಾಡೋದ್ರಿಂದ ಏನು ಸಿಗುತ್ತದ ಅಂತ ಪ್ರಶ್ನೆ ಮಾಡ್ಬೇಕು. ಯಾಕ ದುಡಿಮೆ ನಿಮ್ಮದು, ಕಷ್ಟಪಡೋರು ನೀವು, ಇನ್ನೊಬ್ರಿಗೆ ಯಾಕೆ ದಾನ ಮಾಡಬೇಕು ಅಂತ ಪ್ರಶ್ನೆ ಮಾಡ್ಬೇಕು. ಅದಕ್ಕೆ ಒಂದ್ ಕಡೆ ಕತಿ ಬರ್ತದ್ರಿ, ಬಹಳ ಚಂದ ಕತಿ ಬರುತ್ತೆ. ನೃತ್ಯ ಮಾಡ್ತಕ್ಕಂಥ ಕಲೆ ಇರ್ತದ. ಅಲ್ಲಿ ಡ್ಯಾನ್ಸ್ ಮಾಡೋರು ಒಂದು ಗುಂಪು ಬರ್ತದ ರಾಜನ ಹತ್ರ. ಬಂದಾಗ ರಾಜ ಜಿಪುಣ ಇರ್ತಾನ, ಬಹಳಷ್ಟು ಜಿಪುಣ ಇರ್ತಾನ. ಊಟ ಮಾಡಿದ ಎಂಜಲ್ಗೈಲಿ ಸಹ ಕಾಗೆ ನೋಡಿತಾ ಇರಲ್ಲ. ಅಂತವನ ಹತ್ರ ಬಂದು ನಾವು ನೃತ್ಯ ಮಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಒಂದು ಅವಕಾಶ ಕೊಡ್ರಿ ಅಂದ. ಅವಕಾಶ ಕೊಟ್ರೆ ಇವರಿಗೆ ನಾನ್ ದಾನ ಮಾಡ್ಬೇಕಾಗತ್ತ, ಏನಾದ್ರೂ ಕೊಡ್ಬೇಕಾಗತ್ತ ಅಂತ ಹೇಳಿ ನಾನು ಇವರಿಗೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿದ. ಅಲ್ಲಿದ್ದ ಮಂತ್ರಿ ಅಂತಾನೆ, ನೋಡ್ರಿ ಮಹಾರಾಜರೇ, ನೀವೊಂದು ಅವಕಾಶ ಕೊಡ್ಲಿಲ್ಲ ಅಂದ್ರೆ ನಿಮ್ ಬಗ್ಗೆ ಅಪಪ್ರಚಾರ ಮಾಡ್ತಾರ ಅವ್ರು, ಊರು ಊರು ಹೋಗಂತ ಜನ ನಾಟ್ಯ ಪ್ರದರ್ಶನ ಮಾಡ್ತಾ ಒಂದ್ ಅವಕಾಶ ಕೊಡ್ರಿ, ಅವ್ರಿಗೆ ಏನೇ ಕೂಡ ಕಾಣಿಕೆ ನಾವೆಲ್ಲ ಕೊಡ್ತೀವಿ ಅಂತ ಮಂತ್ರಿ ಹೇಳಿದ. ನೀವ್ ಕೊಡ್ತೀರ ಅಂದ್ರೆ ಛಲ ಮಾಡ್ರಿ ಅಂತ. ಅದು ಅವಾಗ ರಾತ್ರಿ 10 ಗಂಟೆಗೆ ಛಲವಾದ್ರ ಬೆಳಗಿನ ಜಾವದವರೆಗೆ ಇರ್ತಿತ್ರಿ ಅವಾಗ ನಾಟ್ಯ ಪ್ರದರ್ಶನ ಅದ ಡ್ಯಾನ್ಸ್ ಮಾಡ್ತಕ್ಕಂಥ. ಅವಾಗ 10 ಗಂಟೆಗೆ ಛಲವಾತು. ರಾಜ ಕುಂತ, ರಾಜನ ಮಗಳು ಕುಂತ್ಲು, ರಾಜನ ಮಗ ಕುಂತ, ಎಲ್ಲ ಮಂತ್ರಿಗಳು ಕುಂತ್ರು, ಪ್ರಜೆಗಳು ಬಂದ್ರು, ಊರಿನ ಜನ ಎಲ್ಲ ಬಂತು. ಅಲ್ಲೊಬ್ಬ ಕಂಬಳಿ ಹಾಕೊಂಡು ಒಬ್ಬ ಯೋಗಿನ ಬಂದಿದ್ದ, ಸನ್ಯಾಸಿನ ಬಂದಿದ್ದ. ಬೆಳಗಿನ ಜಾವ 10 ಗಂಟೆಗೆ ಪ್ರಾರಂಭ ಆದಂತ ನೃತ್ಯ ಪ್ರದರ್ಶನ ಬೆಳಗಿನ ಜಾವ 3 ಗಂಟೆವರೆಗೂ ಆದಾಗ ಯಾರ್ಲಿಂದ ಪ್ರತಿಕ್ರಿಯೆ ಬರ್ಲಿಲ್ರಿ. ಈಗ ನಾವ್ ಹೇಳಕ್ ಕಾಲಕ್ಕೆ ನೀ ಚಪ್ಪಾಳೆನ ಹೊಡಿಬೇಕು, ಹೂವನ್ನ ಅನ್ಬೇಕು, ಇಲ್ಲ ಸ್ಮೈಲ್ ಅನ್ನ ಮಾಡ್ಬೇಕು, ನಗನ ನಗಬೇಕು, ಪ್ರತಿಕ್ರಿಯೆ ಇದ್ರೆ ಹೇಳೋರ್ಗೆ ಇಂಟ್ರೆಸ್ಟ್ ಇರುತ್ತೆ. ಈಗ ಸುಮ್ನೆ ಶಾಟ್ ಕುಂತ್ರ ಏನ್ ಹೇಳೋದಾಗ, ಕಣ್ಣಾಟ ಪಿಕ್ಕಿ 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 ಬಿಟ್ಟದ ಅಂತ ಕುಂತ್ರ, ಹಲ್ಲನ್ನ ತೆಗಿಲಿಲ್ಲ, ಬಾಯಿನ ಬಿಡ್ಲಿಲ್ಲ ಅಂದ್ರೆ ಯಾರಿಗೆ ಹೇಳೋದೈತ್ರಿ? ಅದಕ್ಕೆ ಅಲ್ಲಿ ಪ್ರತಿಕ್ರಿಯೆ ಬರ್ಲಾರ್ದದಕ್ಕ ಆ ಡ್ಯಾನ್ಸ್ ಮಾಡ್ತಕ್ಕಂತ ಬೇಜಾರಾಗ್ಬಿಡ್ತಂತ್ರಿ. ಬೇಜಾರಾಗ್ಬಿಡ್ತ. ಬೇಜಾರಾದಾಗ ಅವ ಏನ್ ಮಾಡಕತ್ತಿದ್ದ, ತಾಳ ತಪ್ಪಾಕತ್ತಿದ್ದ. ಅಲ್ಲಿರ್ತಕ್ಕಂಥ ತಬಲವಾದಕ ಬಲು ಶಾಣೆ ಇದ್ದಾರೆ, ಆ ತಬಲದಾಗ ನುಡ್ಸಿದ್ನಂತ ತಾಳ ತಪ್ಪು ಬೇಡ ಅನ್ನೋದನ್ನ ಹೇಳ್ಬೇಕಲ್ಲ, ಬಾಯಲ್ಲಿ ಹೇಳಕ್ ಆಗೋದಿಲ್ಲ. ಅವಾಗ ಹೇಳಿದಂತ ತಬಲದ ಮೂಲಕ ಏನಂತ, ಕಹನಾಥ ಸುನ ನಾಯಕ ತಾಳಮಯ ಬಂಗನಪ್ಪ ಅಂದ್ರೆ ತಾಳ ತಪ್ಪಬೇಡ ಅಂತ ಹೇಳಬೇಕಾಗಿ. ಬಹುತ್ ಗಯ ತೋಡಿ ರಹಿ, ಬಾಳ ರಾತ್ರಿ ಹೋಗ್ಯಾದ, ತೋಡಿ ವ್ಯಾಭಿಜಾಯ್, ಇನ್ನೂ ಸ್ವಲ್ಪ ಉಳ್ದದ ಅದಷ್ಟು ಹೋಗಿ ಬಿಡುತ್ತದ. ಕಹನಾಥ ಸುನ ನಾಯಕ ತಾಳಮಯ ಬಂಗನಪ್ಪ ಅಂದ್ರ ಈಗ 3 ಗಂಟೆವರೆಗೆ ಬಹಳ ಸಮಯ ಹೋಗ್ಯದ, ಇನ್ನು ಉಳ್ದದ 2-3 ತಾಸು ಉಳ್ದದ, ಅದಷ್ಟು ಹೋಗಿ ಬಿಡ್ತದ. ಅದಕ್ಕ ದಯಮಾಡಿ ನೀ ಏನ್ ಮಾಡು, ತಾಳ ತಪ್ಪು ಬೇಡ. ಈ ತಾಳ ತಪ್ಪಿದ್ದೇ ಆದ್ರೆ ಮಹಾರಾಜ ನಮ್ಮ ತಪ್ಪನ್ನ ಕಂಡಿಡಿದು ಏನು ಕೊಡದೆ ಕಳಿಸಬಹುದು. ನೀವು ತಪ್ಪು ಡ್ಯಾನ್ಸ್ ಮಾಡ್ರಿ, ತಪ್ಪು ತಾಳ ಬಾರಿಸಿರಿ ಅಂತೇಳಿ ಏನು ಕೊಡದೆ ಕಳಿಸಬಹುದು, ನಮ್ಮ ಉಪಜೀವನ ನಡೆಯೋದು ಕಷ್ಟ ಆಗತ್ತೆ. ಅದಕ್ಕ ತಾಳ ತಪ್ಪು ಬೇಡ ಅಂತ ತಬಲದ ಮೂಲಕ ಹೇಳಿದ. ಭೌತಗಯ ತೋಡಿ ರಹಿ, ಬಾಳ ರಾತ್ರಿ ಹೋಗ್ಯಾದ, ತೋಡಿ ಬೇಬಿಶಾಯ್, ಅದೊಂದ್ ಸ್ವಲ್ಪ ಉಳ್ದದ, ಅದಷ್ಟು ಹೋಗಿ ಬಿಡ್ತದ. ಕೈಹನಾಥ ಸುನ ನಾಯಕ, ನೃತ್ಯ ಮಾಡತಕ್ಕಂತ ನಾಯಕನೇ, ತಾಳಮೆ ಬಂಗನಪ್ಪ, ತಾಳ ತಪ್ಪು ಬೇಡ. ಈ ಮಾತನ್ನ ಕೇಳಿ ಪುನಃ ಆತ ಏನು ತಿಳ್ಕೊಂಡು ನೃತ್ಯ ಮಾಡಿದ. ಬೆಳಕರಿತು, ಎಲ್ಲರೂ ಹೊರಟೋಗಕತ್ತಿದ್ರು. ಅಲ್ಲೊಬ್ಬ ಸನ್ಯಾಸಿ ಬಂದಿದ್ನಂತ ಹೇಳಿದ್ನಲ್ರಿ, ಅವ ಕಂಬಳಿಯನ್ನ ಹಾಕೊಂಡ್ ಬಂದಿದ್ನಲ್ಲ, ಆ ಕಂಬಳಿಯನ್ನ ಆ ತಬಲಾವಾದಕರಿಗೆ, ಆ ನೃತ್ಯ ಮಾಡ್ತಕ್ಕಂಥವ್ರಿಗೆ ದಾನ ಮಾಡಿ ಹೋದ. ಅದ ಕಂಬಳಿ ಕೊಟ್ಟದ್ದನ್ನ ನೋಡಿರ್ತಕ್ಕಂತ ಯಾರು, ಜಿಪುಣ ರಾಜನ ಮಗಳು ಯುವರಾಣಿ ವಜ್ರ ಖಚಿತವಾದ ಹಾರವನ್ನ ದಾನ ಮಾಡಿದ್ಲು. ಮಗ ಯುವರಾಜ, ರಾಜನ ಮಗ ವಜ್ರ ಖಚಿತವಾದ ಉಂಗುರವನ್ನ ದಾನ ಮಾಡಿದ. ಇವನಿಗೆ ಹೆಂಗ ಬೇಡ್ರಿ ರಾಜನಿಗೆ, ಜಿಪುಣತನ ಇದ್ದಂತವನ ಮಕ್ಕಳಿಷ್ಟೆಲ್ಲ ದಾನ ಮಾಡ್ತಾರ, ಸಿಟ್ಟು ಸಹಜ ಬರ್ತಿಲ್ರಿ. ಮಂತ್ರಿಗೆ ಹೇಳಿದ್ನಂತ, ನನ್ನ ಮಕ್ಕಳು ದಾನ ಮಾಡೋರಲ್ಲ, ಆ ಸನ್ಯಾಸಿ ನಳ್ಕೊಂಬರ್ರಿ, ಅವ ದಾನ ಮಾಡಿದಕ್ಕೆ ನನ್ನ ಮಕ್ಕಳು ದಾನ ಮಾಡಿದ್ರು. ಯಾಕ ದಾನ ಮಾಡಿದ್ನ ಕೇಳ್ತೀನಿ ನಾನು. ಆ ಸನ್ಯಾಸಿಯನ್ನ ಕರ್ಕೊಂಡು ಬಂದ್ರು. ಆ ಶರಣನ ಸಂತನನ್ನ ಕರ್ಕೊಂಡು ಬಂದಾಗ, ಏ ನೀನ್ ಯಾಕೆ ದಾನ ಮಾಡಿದೆ, ನಿನಗಿರೋದ ಒಂದು ಕಂಬಳಿ, ಅದನ್ನ ಕೊಟ್ರೆ ಎಲ್ಲಿ ಹಾಸುಗೊಂತಿ, ಎಲ್ಲಿ ಹಚ್ಚುಗೊಂತಿ, ಎಲ್ಲಿ ಮಕ್ಕೊಂತಿ, ಇದ್ದದ್ದು ಒಂದು ಕಂಬಳಿ ಕೊಟ್ಟು ಏನ್ ಮಾಡವ್ ನೀನಂತ. ಅವಾಗ ಅಂದಂತ ನೋಡ್ರಿ, ಇಲ್ಲಿವರೆಗೆ ಸನ್ಯಾಸತ್ವ ಜೀವನ ನಡೆಸಿ ಇದ್ರಾಗ ಏನು ಉರುಳಿಲ್ಲ, ಇದನ್ನ ಸಾಕಿ ಸನ್ಯಾಸತ್ವ ಬಿಟ್ಟು ಬಿಡೋಕು, ನಾ ಒಳ್ಳೆ ಕನ್ಯೆ ನೋಡಿ ಮದುವೆಯಾಗಿ ಸಂಸಾರಿಕನಾಗಬೇಕು ಅಂತ ಅನ್ಕೊಂಡು ಇಲ್ಲಿಗೆ ಬಂದಿದ್ದೆ. ಈ ಒಂಟಿತನದಾಗ ಏನು ಲಾಭ ಇಲ್ಲ, ಸಂಸಾರಿಕನಾಗ್ಬೇಕು, ಮದುವೆ ಆಗ್ಬೇಕು ಅನ್ಕೊಂಡು ನಾ ಇಲ್ಲಿಗೆ ಬಂದಿದ್ದೆ. ಆ ತಬಲಾವಾದಕನ ಮಾತು ನನ್ನ ಮೇಲೆ ಪರಿಣಾಮ ಬೀರ್ತು. ಏನಂತ, ಬಹುತ್ ಗಯ ತೋಡಿ ರಹಿ, ಅರ್ಧ ವಯಸ್ಸು ಹೋಗ್ಯದ, ಇನ್ನು ಸ್ವಲ್ಪ ವಯಸ್ಸು ಉಳಿದದ, ತೋಡಿ ಬ್ಯಾಯಿ ಜಾಯ್, ಆದಷ್ಟು ವಯಸ್ಸು ಹೋಗಿ ಬಿಡ್ತದ. ಈಗ ಯಾಕ ಮದುವೆಯಾಗಿ ಏನು ನಿನ್ನ ಬ್ರಹ್ಮಚಾರತ್ವಕ್ಕ ಧಕ್ಕೆ ತೆಗೆದುಕೊಳ್ತಿ, ಸಂಸಾರಿಕನಾಗಿ ಏನು ಸುಖ ಉಣ್ತಿ ಅಂತ ನನಗೆ ತಿಳಿಸಿದಂಗಾತು. ಅದಕ್ಕೆ ಮದುವೆ ಆಸೆ ಬಿಟ್ಟೆ, ಕಂಬಳಿಯನ್ನ ಕೊಟ್ಟೆ, ನಾನು ಸನ್ಯಾಸತ್ವವನ್ನ ಮುಂದುವರಿಸಿಬಿಟ್ಟೆ ಅನ್ನಂತ್ರಿ.
ಮದುವೆ ಆಗಂತವನಿಗೆ ಪರಿಣಾಮ ಬೀರ್ತದ. ಇನ್ನು ಮಗಳನ್ನ ಕರೆದ, ನೀನು ವಜ್ರ ಖಚಿತವಾದ ಹಾರವನ್ನ ಯಾಕೆ ಕೊಟ್ಟೆ? ಅಲ್ಲಪ್ಪ, ನನಗೆ 27 28 ವಯಸ್ಸಾತು, ನಿನ್ನ ಜಿಪುಣತನದಿಂದ ನನ್ನ ಮದುವೆ ಮಾಡ್ಲಿಲ್ಲೇನು, ವಯಸ್ಸಾಗ್ತಾ ಹೋತು, ಖರ್ಚಾಗತ್ತಂತ ಮದುವೆ ಮಾಡಿಸ್ಲಿಲ್ಲ. ಅದಕ್ಕೆ ನಾ ಮಂತ್ರಿಯ ಮಗನ ಜೊತೆ ಇವತ್ ರಾತ್ರಿ ದೂರ ಎಲ್ಲಾದ್ರೂ ಹೋಗಿ ಮದುವೆಯನ್ನ ಮಾಡ್ಕೋಬೇಕಂತ ತೀರ್ಮಾನ ಮಾಡಿದ್ದೆ. ತೀರ್ಮಾನ ಮಾಡ್ಕೊಂಡ ಕೂತಿದ್ದೆ. ಆದ್ರೆ ತಬಲಾವಾದಕನ ಮಾತು ಬಹಳಷ್ಟು ಪರಿಣಾಮ ಬೀರುತ್ತು. ಬಹುತ್ ಗಯ ತೋಡಿ ರಹಿ, ನಿಮ್ಮಪ್ಪಗಾರ ಬಹಳ ಆಯುಷ್ಯ ಹೋಗ್ಯಾವ, ತೋಡಿ ಬೀಜ ಈಗಿರ್ತಕ್ಕಂಥದ್ದನ್ನು ಹೋಗಿ ಬಿಡ್ತದ ಆಯುಷ್ಯ. ನಾಳೆ ಮುಂದೆ ನಿನ್ನ ತಮ್ಮ ಯುವರಾಜ ಪಟ್ಟಕ್ಕೆ ಬರ್ತಾನ, ಸ್ವಲ್ಪ ದಿನ ಇಷ್ಟು ದಿನ ತಾಳಿ ಅಂತ ಇನ್ನೊಂದು ಸ್ವಲ್ಪ ದಿನ ತಾಳೋ, ಯುವರಾಜ ಪಟ್ಟಕ್ಕೆ ನಿನ್ನ ತಮ್ಮ ಬರ್ತಾನ, ನಿನ್ನ ಮದುವೆಯನ್ನ ಮಾಡ್ತಾನ. ಈಗ ಹೋದ್ರು ಮಹಾರಾಜನ ಮಗಳು ಹೋಗಿ ಮದುವೆ ಅಲ್ಲಂತ ಅನ್ನುವ ಕೆಟ್ಟ ಹೆಸರು ತೆಗೆದುಕೊಳ್ಳಬೇಡ ಅನ್ನುವ ಸೂಚನೆ ಕೊಟ್ರು. ಅದಕ್ಕ ನಾ ಹಾರ ದಾನ ಮಾಡಿದೆ. ಇನ್ನು ಯುವರಾಜನನ್ನ ಕರೆದ ಮಗನನ್ನ, ನೀನ್ ಯಾಕ ವಜ್ರ ಖಚಿತವಾದ ಉಂಗುರವನ್ನ ದಾನ ಮಾಡಿದೆ? ಇಲ್ಲಪ್ಪ, ನನಗೆ 21 22 ವಯಸ್ಸಾದ್ರೆ ಯುವರಾಜ ಪಟ್ಟಕ್ಕ ನೀನ್ ಹಾಕವಲ್ಲಿ, ಸಿಂಹಾಸನದ ಮೇಲೆ ಕೂರಿಸಿ ರಾಜ್ಯ ಆಡಳಿತವನ್ನ ಮಾಡಲಕ್ಕ ಅವಕಾಶ ಕೊಡವಲ್ಲಿ. ಅದಕ್ಕೆ ನಾನು ಏನ್ ಮಾಡಿದ್ದೆ, ಇವತ್ ರಾತ್ರಿ ನಿನ್ನ ಕೊಂದು ನಾನು ಯುವರಾಜನಾಗಿ ಪಟ್ಟಾಭಿಷೇಕ ಮಾಡಿಸೋಬೇಕಂತ ತೀರ್ಮಾನ ಮಾಡಿದ್ದೆ. ಆದ್ರೆ ಆ ತಬಲಾವಾದಕನ ಮಾತು ಏನ್ ಅನಿಸ್ತು ಅಂದ್ರೆ, ಇನ್ನೇನ್ ಹಬ್ಬ ಅಂದ್ರೆ ಒಂದ್ 5 ವರ್ಷ 10 ವರ್ಷ ಬದುಕ್ತಾನ, ತಂದೆಯನ್ನ ಕೊಂದ ಯುವರಾಜ ಅನ್ನುವ ಕೆಟ್ಟ ಮಾತನ್ನ ಅನ್ಸ್ಕೋಬೇಡ, ಇಷ್ಟು ದಿನನ ತಾಳಿದಿ, ಇನ್ನು ಸ್ವಲ್ಪ ದಿನ ತಾಳು, ಕಣ್ಣು ಕಾಲು ಕಿವಿ ಹೊಕ್ಕಾವ, ಆಗ ನೀನೇ ಯುವರಾಜಕ್ಕೆ ಬರ್ತಿದಿ, ತಂದೆಯನ್ನ ಕೊಂದು ಮಹಾಪಾಪಿ ಆಗಬೇಡ ಅನ್ನುವ ಸೂಚನೆಯನ್ನ ಕೊಡ್ತು. ಅದಕ್ಕ ನಾನು ಉಂಗುರವನ್ನ ದಾನ ಮಾಡಿದೆ. ಇಷ್ಟೆಲ್ಲ ಕೇಳಿದ ಮೇಲೆ ರಾಜನಿಗೆ ಏನ್ ಅನಿಸ್ತ್ರಿ? ಏನ್ ಅನಸ್ತ? ಇದ್ರಾಗ ಏನೇ ಇಲ್ಲ, ನಾನು ಜಿಪುಣತನ ಮಾಡಿ ಮಾಡಿ ನನ್ನ ಮಕ್ಕಳಿಗೋಸ್ಕರ ನಾನಿಟ್ಟಿನದ ಮಗ ಕೊಲ್ಬೇಕಂದ, ಮಗಳು ಬಿಟ್ಟು ಹೋಗ್ಬೇಕಂದ್ಲು. ಇದರಲ್ಲಿ ಏನು ಉರುಳಿಲ್ಲ. ಸಂಪತ್ತು ಗಳಿಸೋರಲ್ಲಿ ಇದ್ದದ್ರಾಗ ಶರಣರಿಗೆ, ಸಂತರಿಗೆ, ಸತ್ಪುರುಷರಿಗೆ ನಾ ದಾನ ಧರ್ಮ ಮಾಡದೆ ಉಳಿಸಿ ಯಾವ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಬೇಕಾಗ್ಯದ ಅಂತ ಹೇಳಿ ತಿಳ್ಕೊಂಡು ತನ್ನಲ್ಲಿ ತನ್ನ ಬದಲಾವಣೆಯನ್ನ ಮಾಡಿಕೊಂಡ ಮಗಳನ್ನ ಯುವರಾಜ ಯಾರಿಗೆ, ಮಂತ್ರಿ ಮಗನಿಗೆ ಕೊಟ್ಟು ಮದುವೆ ಮಾಡಿದ. ಮಗನಿಗೆ ಯುವರಾಜ ಪಟ್ಟಕ್ಕೇರಿಸಿದ. ದೀನ ದಲಿತರಿಗೆಲ್ಲರಿಗೆ ಏನ್ ಮಾಡಿದ, ರಾಜ್ಯವನ್ನ ಹಂಚಿದ. ಸಾದಾ ಸೀದಾ ಬಟ್ಟೆಯನ್ನ ಧರಿಸಿ ಎಲ್ಲಿ ಕಾಡಿನೊಳಗೆ ಹೋಗಿ ಶರಣರ ಸಂತರ ಪಾದ ಸೇವೆಯನ್ನ ಮಾಡುತ್ತ ಆಯುಷ್ಯವನ್ನ ಕಳೆದ. ನೋಡ್ರಿ, ದಾನ ಯಾಕ ಮಾಡಬೇಕು ಅಂತ ಕೇಳಿದ್ರೆ ಇಲ್ಲಿಗೆ ಬಂದತ್ತ. ಜಿಪುಣತನ ಮಾಡಿ ಗಳಿಸಿಟ್ಟು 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 ಎಲ್ಲಿ ಹೋಗಿಡೋರದೇವ್ರಿ ನಾವು. ಅದಕ್ಕೆ ಹೇಳ್ತಾರ, ಪೂಜೆ ಪುನಸ್ಕಾರ ಮಾಡಿದ್ರೆ ಲಾಭ ಬರುವುದಿಲ್ಲ ಅಂತ್ರಿ. ಗಂಟೆಗಟ್ಲೆ ಕುಂತು ಪೂಜೆ ಮಾಡೋದ್ರಿಂದ ಉಪಯೋಗ ಇಲ್ಲ, ಜಪ ಮಾಡೋದ್ರಿಂದ ಉಪಯೋಗ ಇಲ್ರಿ. ಜಪ ಯಾಕ ಮಾಡ್ಬೇಕು? ನಮ್ಮ ಏಕಾಗ್ರತೆಗೋಸ್ಕರ ಜಪ ಮಾಡಬೇಕು. ನಮ್ಮ ಮನಸ್ಸು ಪಂಚೇಂದ್ರಿಯಗಳನ್ನ ಹಿಡಿತದಾಗ ಇಟ್ಟುಕೊಳ್ಳೋದ್ರಿಂದ ಅನುಷ್ಠಾನ ಮಾಡೋದು.
ಇದಕ್ಕೆ ಪೂಜೆ ಮಾಡೋದು, ಕೃತಜ್ಞತೆ ಸಲ್ಲಿಸೋದಕ್ಕೋಸ್ಕರ ಪೂಜೆ ಮಾಡೋದು. ಅದಕ್ಕೆ ಅಂಬಿಗರ ಚೌಡಯ್ಯ ಹೇಳ್ತಾನ, ದೇಹಾರವ ಮಾಡುವ ಅಣ್ಣಗಳರ ಒಂದು ತುತ್ತ ಅನ್ನವ ನಿಕ್ಕಿರಿ, ದೇಹಾರವಗೈದು ಅನ್ನವ ನಿಕ್ಕದಿದ್ದೇವೆ ಆಹಾರ ನಿಲ್ಲೆಂದ ಅಂಬಿಗರ ಚೌಡಯ್ಯ. ದೇಹಾರ ಅಂದ್ರೆ ಏನು? ಬರೀ ಪೂಜೆ ಮಾಡೋದ್ರಿ. 2 ತಾಸು ಪೂಜೆ, 3 ತಾಸು ಪೂಜೆ, 4 ತಾಸು ಪೂಜೆ ಅಂತ ಮಾಡ್ತೀವಲ್ರಿ. ಸಮಯ ವ್ಯರ್ಥದ ಪೂಜೆ ಮಾಡೋದಕ್ಕಿಂತ ಪೂಜೆದ ಜೊತೆಗೆ ಏನ್ ಮಾಡ್ಬೇಕು? ಹಸಿವು ಅಂತ ಬಂದರೆ ಒಂದಿಷ್ಟ ಅನ್ನವನ್ನ ಕೊಡ್ರಿ, ಅಲ್ಲಿ ಭಗವಂತ ತೃಪ್ತಿ ಆಗ್ತಾನೆ. ಇಲ್ಲಿ ಶರಣರ ಸಂತರ ತೃಪ್ತಿ ಆದ್ರೆ ಅಲ್ಲಿ ಭಗವಂತ ತೃಪ್ತಿ ಆಗ್ತಾನಂತ. ಈಗ ನೀವು ಮಾಡ್ತೀರಿ ನೋಡ್ರಿ, ಈಗ ಶ್ರಾವಣ ಬಂದಾಗ ಮಾಡ್ತಾರಿಲ್ಲ, ಶ್ರಾವಣ ಬಂದಾಗ ಬಹಳ ಚಂದ ನಿಯಮ ನಿತ್ಯದಿಂದ ಮಡಿ ಅಡಿಗೆ ಮಾಡಿ ದೇವರಿಗೆ ನೈವೇದ್ಯ ಇಡಿಬೇಕಂತ ಅಡಿಗೆ ಮಾಡ್ತಿರ್ತೀರಿ, ಹೋಳಿಗೆ ಮಾಡಾಕತ್ತಿರ್ತೀರಿ, ಹೋಳಿಗೆ ಮಾಡಿರ್ತೀರಿ. ಅವಾಗ ಯಾರೋ ಒಬ್ರು ಹಸಿವಿನಿಂದ ಬಳಲ್ತಾ ದೀನ ದಲಿತ ಕುಳ್ಳ ಕುಂಟ ಅಥವಾ ಯಾರೋ ಒಬ್ರು ಬರ್ತಾರಂತ ತಿಳ್ಕೊ. ಬಂದಾಗ ಅಮ್ಮ ತಾಯಿ ಭವತೀ ಭಿಕ್ಷಾಂದೇಹಿ ಅಂತ ಹೇಳ್ತಾರ. ಅವಾಗ ನೀವೇನ್ ಹೇಳ್ತೀರಿ? ನಾವಿನ್ನೂ ದೇವರಿಗೆ ಎಡೆ ಇಡೋದಿಲ್ಲ, ಮುಂದಕ್ಕೆ ಹೋಗು ಅಂತೀವಿ, ಅಂತೀವಿಲ್ರಿ. ಅವನಿಗೆ ಒಪ್ಪತ್ತಿನ ಊಟದ ಅವಶ್ಯಕತೆ ಐತೆ, ಹಸಿವಿಲಿಂದ ಬಳಲಾಕತ್ತಾನ, ನೀವು ಊಟ ಕೊಡ್ಲಿಲ್ಲ ಅಂದ್ರೆ ಮುಂದೆ ಸಾಯ್ತಾನ, ಪ್ರಾಣ ಹೋಗುತ್ತ, ಹಸಿವು ತಾಳಕ್ ಆಗೋದಿಲ್ಲ. ಹಸಿದಂತವನಿಗೆ ಅನ್ನ ಕೊಟ್ರಲ್ಲಿ ಭಗವಂತ ತೃಪ್ತಿ ಆಗ್ತಾನ ಅನ್ನೋದು ನಮ್ಮ ಗಮನಕ್ಕಿಲ್ಲ. ನಾವ್ ಏನ್ ಮಾಡ್ಬೇಕು? ದೇವರಿಗೆ ನೈವೇದ್ಯ ಇಡಬೇಕು. ಹಸಿದವ ಮೇನ ದೇವ್ರ ಮೇನ? ಹಸಿದವನಿಗೆ ಅನ್ನ ಹಾಕೋದು ಮೇನ. ಅವ ಏನಂತ ಉಂಡ ಮೇಲೆ ದೇವ್ರು ಬಂದಂಗ ಬಂದಿ, ಅಲ್ಲಿ ದೇವ್ರ ಹಾದಿ ನೀನು ಅವನ ಪಾಲಿಗೆ ದೇವರ ಹಾದಿ. ಗುಡಿಯಾಗಿಲ್ಲ ದೇವರು, ಒಬ್ಬರ ಹೃದಯದಲ್ಲಿ ದೇವರಿದ್ದಾನೆ. ಮದರ್ ತೆರೇಸನ್ ಒಬ್ರು ಯಾರ ಕೇಳಿದ್ರಂತ ಪ್ರಶ್ನೆ ಮಾಡ್ಯಾರ, ನೀ ಜೀಸಸ್ ಅನ್ನ ಎಲ್ಲೇ ನೋಡ್ತೀರಾ ಅಂತ ಕೇಳಿಲ್ಲ ಅಂತ. ಎಂತ ಮಾತು ಹೇಳ್ತಾಳ್ರಿ ಮದರ್ ತೆರೇಸಾ, ನಾ ಜೀಸಸ್ ಅನ್ನ ಸಿಲುಬೆಯಲ್ಲಿ ನೋಡೋದಿಲ್ಲ, ನಾ ಜೀಸಸ್ ಅನ್ನ ಸಿಲುಬೆಯಲ್ಲಿ ನೋಡೋದಿಲ್ಲ. ಯಾರು ನೊಂದವರನ್ನು ನನ್ನ ಹತ್ರ ಬಂದಾಗ ಕುಷ್ಠರೋಗಿನ ಆ ಮಲ ಮಚ್ಚಿ ಅದನ್ನೆಲ್ಲ ಸ್ವಚ್ಛ ತೊಳೆದು ಹುಳ ಬಿದ್ದವನ್ನೆಲ್ಲ ತೆಗೆದು ಅದಕ್ ಮೊಲ ಮಚ್ಚಿ ಅದಕ್ ಬ್ಯಾಂಡೇಜ್ ಮಾಡಿದ ಮೇಲೆ ಆನಂದದಿಂದ ನಮ್ಮನ್ನ ಯಾರ ಕುಷ್ಠರೋಗಿ ಅಂತ ಮುಟ್ಲಿಲ್ಲ, ನಾವು ವೇಶ್ಯ ಅಂತೇಳಿ ಯಾರು ನಮ್ಮನ್ನ ಮುಟ್ಟಲಿಲ್ಲ, ನೀವೆಲ್ಲ ನಮ್ಮನ್ನ ಮುಟ್ಟಿ ಶುಚಿಗೊಳಿಸಿ ಆರಾಮ್ ಮಾಡಾಕತ್ತೀರಲ್ಲ, ನೀವೇ ನಮ್ಮ ಪಾಲಿಗೆ ದೇವ್ರು ಅಂತೇಳಿ ಆನಂದದ ಕಣ್ಣೀರನ್ನ ಹಾಕ್ತಾರಲ್ಲ, ಅವರ ಕಣ್ಣೀರಲ್ಲಿ ಜೀಸಸ್ ಅನ್ನ ನಾ ಕಾಣತೀನಿ ಅಂತ. ಅಲ್ಲಿ ಕಾಣ್ಬೇಕು. ಇನ್ನೊಬ್ಬರ ಕಣ್ಣೀರು ಒರೆಸುವಲ್ಲಿ ದೇವರನ್ನ ಕಾಣಬೇಕ ಹೊರತು ಇನ್ನೊಬ್ಬರ ಕಣ್ಣೀರು ಬರೆಸುವಲ್ಲಿ ದೇವರನ್ನ ಕಾಣಬಾರದು, ಇನ್ನೊಬ್ಬರಲ್ಲಿ ಕಾಣಬಾರದು. ಅದಕ್ಕೆ ಭಗವಂತ ಎಲ್ಲಾ ಕಡೆ ಅಣುರೇಣು ತೃಣಕಾಷ್ಟಗಳಲ್ಲಿ ಭಗವಂತ ಅಡಿಗೆ. ಅದು ಬಿಡ್ಬೇಕ್ರಿ. ಮಡಿ ಮಾಡೀವಿ ದೇವರಿಗೆ ನೈವೇದ್ಯ ಇಡ್ಬೇಕು ಅನ್ಬಾರದು. ದೇವರ ರೂಪದಾಗ ಬಂದಾನಂತ ಅವನಿಗೆ ನೈವೇದ್ಯ ಕೊಟ್ಟು ಬಿಡಬೇಕು. ದೇವ್ರು ಕೇಳ್ತಾನ, ನಾನು ನೋಡೋಣ, ಏ ನನಗಿದೆ ಅಂತ ಹೇಳಿ ಅವನಿಗೆ ಯಾಕೆ ಕೊಟ್ಟೆ ಅಂತ ಪ್ರಶ್ನೆ ಮಾಡ್ಲಿಲ್ಲ, ಉತ್ತರ ಕೊಡಕ್ ಬರುತ್ತದೆ. ನೀನೇ ಹೇಳಿಯಲ್ಲ ಭಗವದ್ಗೀತೆ ಒಳಗ, ಹಸಿದಂತವ್ರಿಗೆ ಅನ್ನ ಕೊಡು ಅಂತ ಹೇಳಿಯಲ್ಲ, ಅಲ್ಲಿ ನಾನು ಇರ್ತೀನಿ ಅಂತ ಹೇಳಿಯಲ್ಲ, ಪ್ರತಿಯೊಬ್ಬರ ಹೃದಯದಲ್ಲಿ ನಾನು ಇರ್ತೀನಿ ಅಂತ ಹೇಳಿ, ಮತ್ತ ಆ ಹೃದಯಕ್ಕೆ ನಾನು ಅನ್ನ ಕೊಟ್ಟೀನಿ, ಮತ್ತ ಅಲ್ಲಿಲ್ಲ ನೀನೇನು ಕೇಳಾಕ ಬರ್ತದ.
ಹೌದಿಲ್ಲ? ಕೇಳಾಕ ಬರ್ತದ. ಅದು ಬಿಡುತ್ತೀರಿ. ನಾಗರ ಪಂಚಮಿ ಬಹಳ ಚಂದ ಮಾಡ್ತೀರಿ ಹೆಣ್ಮಕ್ಳು, ಹೌದಿಲ್ರಿ? ಬಹಳ ವೆರೈಟಿ ವೆರೈಟಿ ಉಂಡಿ ಮಾಡಿ ನಾಗಪ್ಪಗ ನಿಮ್ ಕಡೆ ಹಾಲು ಹೆರಿಯೋದಂತಾರ, ಹಾಲು ಹಾಕೋದಂತಾರ್ರಿ. ಯಾವ ಶಬ್ದ ಉಪಯೋಗ ಮಾಡ್ತೀರಿ ನೀವು? ಹಾಲು ಎರೆಯೋದು ಅಂತ. ಅವಾಗೆಲ್ಲ ಉಂಡಿ ವೆರೈಟಿ ವೆರೈಟಿ ಮಾಡಿಕೊಂಡು ಉಂಡಿ ಇಟ್ಟುಕೊಂಡು ಒಳ್ಳೆ ರೇಷ್ಮೆ ಸೀರೆ ಉಟ್ಟುಕೊಂಡು ಹೊಸ್ದಾಗಿ ಮದುವೆ ಆದರ್ದು ಬಲು ಚಂದ್ರಿ. ಕೊಬ್ಬರಿ ತಗೊಂಡು ಬೆಲ್ಲ ತಗೊಂಡು ಹೊಕ್ಕಿರಿ. ಅಲ್ಲಿ ಹಾಲು ಎರಿವಾಗ ಏನೇನಂದ ಹಾಕ್ತೀರಿ ಅವರ? ಹಾಲು ಎರಿವಾಗ ಏನೇನಂದ ಹಾಕ್ತೀರಿ? ನಿಮ್ಮ ಅವನ ಹಾಲು ನಿಮ್ಮ ಅಪ್ಪನ ಹಾಲು ಅಲ್ಲದು, ನಮ್ಮ ಅಪ್ಪನ ಪಾಲು ನಮ್ಮ ಅವನ ಪಾಲು ಅಂತಾನ. ನಿಮ್ಮ ಅವನ ಹಾಲು ನಿಮ್ಮ ಅಪ್ಪನ ಹಾಲು ಇಲ್ಲಿ ತಂದು ಹಾಕ್ತಿದಿ ಎಣ್ಣ. ಇರ್ಲಿ, ಯಾರು ಹೇಳಿದ್ರಿ ಏನ್ ತಪ್ಪಿಲ್ಲ. ಹೆಣ್ಮಕ್ಳು ಅಂತ ಏನ್ ಭೇದ ಭಾವ ಇಲ್ಲ, ತಾಯಿ ತಂದೆಯರ್ ಎಲ್ಲಾರು ಒಂದೇ ನೀವು. ಅದಕ್ ಅವಾಗ ಏನಂತೀರಿ, ಮದುವೆ ಆದ ಮೇಲೆ ಅಪ್ಪನ ಪಾಲ ಅವನ ಪಾಲ ಹೋಗತ್ರಿ. ನನ್ನ ಗಂಡನ ಪಾಲ, ನನ್ನ ಪಾಲ, ನಮ್ಮ ಮಾವನ ಪಾಲ, ನಮ್ಮ ಅತ್ತಿ ಪಾಲ ಆದ್ಮೇಲೆ ತವ್ರ ಮನೆ ಬರ್ತ, ನಮ್ಮ ಅವನ ಪಾಲ, ನಮ್ಮ ಅಣ್ಣನ ಪಾಲ. ಅವಾಗ ಹಿಂಗ ಹಾಲು ಎದ್ರ ಮೇಲೆ ಎರಿತೀರಿ ಹೇಳ್ರಿ? ಕಲ್ಲಿನ ನಾಗಪ್ಪನ ಮೇಲೆ ಎರಿತೀರಿ, ಹೌದಿಲ್ರಿ? ಅದನ್ನ ಹಿಂಗ ಹೆರಿತೀರಿ. ಎರೆಯೋ ಕಾಲಕ್ಕ ಪಾಲ್ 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 ಅಂದ ಹಾಲು ಹಾಕ ಕಾಲಕ್ಕ ಅದ ಕಲ್ಲು ಹಾವು ಹೋಗಿ ಬಸ್ ಅಂದ್ ಬಿಡ್ಬೇಕು. ಅವಾಗ ಎರಿತೀರಿಲ್ಲ, ನನ್ನ ಪಾಲ ನನ್ನ ಗಂಡನ ಪಾಲ್ ಅಂತ ಎರಿತೀರಿ ನೀವು ಹಾಲು? ಎಲ್ಲಿ ಪಾಲ್ರಿ? ಎಲ್ಲ ದಿಕ್ಕ ಪಾಲ. ಉಂಡೆ ಒತ್ತಟ್ಟು ಬಿದ್ದಿರ್ತಾವ, ನೀರ್ ಒತ್ತಟ್ಟು ಬಿದ್ದಿರ್ತಾವ. ಇವ್ರು ರೇಷ್ಮೆ ಸೀರೆ ಕ್ಯಾನ್ಸರ್ ಆಗಲ್ದಕ್ಕ ಉಳ್ಳಾಡ್ಕೊಂತ ಹೊಡೆ ಹೋಗ್ತಾರ. ಎಲ್ಲಾ ದಿಕ್ಕ ಪಾಲ. ಹಾವು ದೇವ್ರಿ ಅವ, ನಾಗಪ್ಪ ದೇವ್ರ ಹೌದಲ್ಲ? ಮತ್ ದೇವ್ರಂತ ಹಾಲು ಇರ್ತೀರಲ್ಲ, ಮತ್ ನಿಜವಾದ ನಾಗಪ್ಪ ಬಂದ್ರೆ ಯಾಕೆ ಹೊಡೆಯೋಕ್ಕೀರಿ? ಕುಂದರ್ಸ್ಬೇಕು ಹಿಂಗೆ ಎಡೆಯತ್ತಿಗೆ ಕುಂದಿರ್ತಾನ, ನನ್ನ ಪಾಲು ನನ್ನ ಗಂಡನ ಪಾಲು ಅಂತ ಹಾಕ್ರಿ ಅಲ್ಲ. ನಾಗದ್ ಯಾವ್ದದು ಏನ ಮಾಡಿ ಹಾಕ್ತಾರಲ್ಲ ದಾರದ್ದು, ಅದ ಒಂದ್ ಹಾಕ್ರಿ. ಕಡ್ಲಿ ಕಾಳು ಮುಂದಿಡ್ರಿ, ಉಂಡಿ ತಗೋ ನಾಗಪ್ಪ ಅಂತ ಬಾಯಾಗ ಕೊಡ್ರಿ ಅಲ್ಲ. ಸುಳ್ಳ ಬರದಿಲ್ರಿ ಬಸವಣ್ಣವರ. ಕಲ್ಲ ನಾಗರ ಕಂಡರೆ ಆಲೆರಿ ಎಂಬರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲಂಬವರಯ್ಯ, ಉಣ್ಣವ ಜಂಗಮ ಬಂದಡೆ ನಡೆ ಎಂಬರ್, ಉಣ್ಣದ ಲಿಂಗಕ್ಕೆ ಬೋನ ಇಡಿ ಎಂಬರಯ್ಯ. ಸುಳ್ಳ ಅಲ್ಲ ಅದು. ಏ ಹಾವು ಅಂತ ಹೊಡ್ರಿ ಹೊಡ್ರಿ, ಅವ ನಾಗಪ್ಪ ದೇವರ ಬಗಲಾಗ ಬಂದಿರ್ತಾನ, ಹೊಡ್ರಿ ಅಂತ. ಮತ್ ಕಲ್ಲಿಗೆ ಯಾಕೆ ಹಾಲು ಹಾಕ್ಬೇಕ್ರಿ? ಯಾಕೆ ಹಾಕ್ಬೇಕ್ರಿ? ಅಲ್ಲಿ ಹಾಕ್ಬಾರ್ದಂತ ಹೇಳಾಕತ್ತಿಲ್ಲ, ನಿಮಗ್ ಸುಮ್ನೆ ಹೇಳಾಕತ್ತೀನಿ, ನೀವು ಹಾಕ್ರಿ, ನೀವು ಬೇಡ ಅನ್ನಂಗ್ಲ. ಅದು ವ್ಯಯ ಯಾವ್ದಿಲ್ರಿ ಹಾಲು. 1 ಲೀಟರ್ ಹಾಲು ಗಟ್ಲೆ ತೆಗೆದುಕೊಂಡೋಗಿ ಮಣ್ಣಿನ ಪಾಲು ಮಾಡಿದ್ರೆ ಎದಕ್ಕೆ ಬಂತ್ರಿ? ಯಾರಿಗನ್ನ ಇಲ್ದರಿಗೆ ಹಾಲು ಕೊಡ್ಬೇಕು, ಒಂದು ಬಡವರಿಗೆ ಹಾಲು ಕುಡಿಸ್ಬೇಕು, ಒಂದ್ ಒಪ್ಪತ್ತು ಬದುಕ್ತಾರ ಅವ್ರು. ಅದು ಬಿಟ್ಟು ಇಲ್ಲ ನಿಮ್ ಮಕ್ಕಳಿಗೇನ ಕೊಡ್ರಿ ಹಾಲು ಕುಡ್ತೇವ್, ಇಲ್ಲ ನಿಮ್ ಮನೆಯವರಿಗೇನ ಕೊಡ್ರಿ. ಯಾರಿಗೆ ಕೊಡಕ್ ಮನಸ್ಸಿರ್ಲಿಲ್ಲ ಅವ್ರು ತುಂಬಾ ರಗ್ಗು ಚಿಂಗ್ ಘಟ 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 ನೀವನ್ನ ಕುಡ್ಕೊಂಡ್ ಬಿಡ್ಬೇಕು.
ಯಾರಿಗೆ ಕೊಡೋದು ಬೇಡದ್ರೆ ನೀವನ್ನ ಘಟ ಘಟ ಕುಡ್ಕೊಂಡ್ಬಿಡ್ಬೇಕು, ಹೌದಾ? ಅದಕ್ಕೆ ಹೇಳೋದು, ಭಗವಂತನನ್ನ ಕಾಣುವ ದಾರಿಗಳು ಬೇರೆ ಬೇರೆ ಅದಾವ್ರಿ. ಎಲ್ಲರ ಹೃದಯದಲ್ಲೂ ಭಗವಂತನನ್ನ ಕಾಣುವ ಒಂದು ಪ್ರಕ್ರಿಯೆಯನ್ನ ನಾವು ಇಟ್ಕೋಬೇಕು. ಎಲ್ಲರ ಹೃದಯದೊಳಗೂ ದೇವರದನಂತ ತಿಳ್ಕೊಂಡು ನಾವೇನ್ ಮಾಡ್ಬೇಕು, ಹಸಿವಿಲಿಂದ ಬಳಲ್ತಕ್ಕಂಥವ್ರಿಗೆ ಒಂದಿಷ್ಟು ದಾನವನ್ನ ಮಾಡೋದನ್ನ ಕಲಿಬೇಕು. ಈ ಧರ್ಮ ಕಾರ್ಯ ನಡೆದ ಇದು ಒಬ್ಬರಿಂದ ಮಾಡೋದಲ್ಲ, ಕಮಿಟಿಲಿಂದ ಮಾಡೋರಲ್ಲ, ನಮ್ಮ ಮೂವರ್ಲಿಂದ ಆಗೋದಲ್ಲದು. ಎಲ್ಲರೂ ನೀವು ಒಂದೊಂದು ರೂಪಾಯಲ್ಲಿ ಕೊಟ್ರಿ ಅಂದ್ರ ಇದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಯಶಸ್ವಿ ಆಗ್ತದ. ಇದು ಒಬ್ಬರಿಂದ ಮಾಡೋದಲ್ಲ, ಸರ್ವಧರ್ಮದವರು ಸೇರಿಕೊಂಡು ಮಾಡತಕ್ಕಂಥದ್ದು. ಕೊಟ್ಟನ ಭಗವಂತ. ಒಬ್ಬೊಬ್ಬರು ಇಂಜಿನಿಯರ್ ಆದಾರ ಅದ್ರಿ, ನೌಕರಿ ಮಾಡೋದ್ರಿ, ಆಫೀಸರ್ಸ್ ಅದ್ರಿ, ಎಲ್ಲಾರು ಅದಿರಿ. ಗಳಿಸಿರ್ತಕ್ಕಂಥದ್ದು ಒಂದಿಷ್ಟು ದಾನ ಮಾಡೋದು. ಅದನ್ನ ಬಿಟ್ಟು ಜಿಪಣತನ ಮಾಡಿ ಟ್ರೆಜರಿಯಾಗಿ ಇಟ್ಕೊಂಡು ಕುಂತ್ರಿ ಅಂದ್ರ ನಾಳೆ ಗಬಗ್ನ ಹೋಗಂತದ್ ಬಂತಂದ್ರ ಏನ್ ಮಾಡ್ತದ? ಗಂಟ ಅಲ್ಲೇ, ಗಂಟೆ ಅಲ್ಲೇ ಎಲ್ಲಿ ಇಟ್ಟಿರ್ತೀವಿ ಅನ್ನೋದು ಯಾರಿಗೂ ಹೇಳಿರಂಗಿಲ್ಲ ನೀವು. ಅದ ಅಲ್ಲೇ ಕೊಳತೋಗುತ್ತ, ನೀವು ಇಲ್ಲೇ ಕೊಳತೋಗೋದಾಗತ್ತ. ಮತ್ತ ಅದು ಯಾರಿಗ ಉಪಯೋಗ? ಯಾರಿಗ ಉಪಯೋಗ ಆಗುತ್ತೆ ಹೇಳ್ರಿ? ಯಾರಿಗ ಉಪಯೋಗ ಇಲ್ಲ. ಅದಕ್ಕೆ ಹೇಳೋದು, ಮನುಷ್ಯ ಶರಣರಿಗೆ, ಸತ್ಪುರುಷರಿಗೆ, ಇಲ್ಲದವರಿಗೆ, ದೀನರಿಗೆ, ದಲಿತರಿಗೆ ದಾನ ಧರ್ಮ ಪರೋಪಕಾರವನ್ನ ಮಾಡ್ತಾ ಜೀವನದ ಆಯುಷ್ಯವನ್ನ ಕಳಿಬೇಕು ಅಂತ ಹೇಳ್ತಾರೆ. ದಾನ ಮಾಡೋದ್ರಾಗ ಯೋಚನೆ ಮಾಡಿ ದಾನ ಮಾಡಬಾರ್ದು, ದಾಸೋಹ ಮಾಡೋದ್ರಾಗನು ಯೋಚನೆ ಮಾಡಿ ದಾಸೋಹ ಮಾಡಬಾರ್ದು. ಇದ್ದಷ್ಟ್ರೊಳಗ ಒಂದಿಷ್ಟು ಹಂಚ್ಕೊಂಡು ಊಟ ಮಾಡೋದು. ಅದಕ್ಕೆ ಹೇಳ್ತಾರಲ್ಲ ಶರಣರ, ಕಾಗೆ ಒಂದಗಳ ಕಂಡಡೆ ಕೂಗಿ ಕರೆಯದೇ ತನ್ನ ಬಳಗವ, ಕೋಳಿ ಒಂದು ಗುಡುಕ ಕಂಡರೆ ಕೂಗಿ ಕರೆಯದೇ ತನ್ನ ಕುಲವನ್ನೆಲ್ಲವ. ಶಿವಭಕ್ತನಾಗಿ ಶಿವಭಕ್ತಿ ಪಕ್ಷವಿಲ್ಲದಿದ್ದರೆ ಆ ಕಾಗಿ ಕೋಳಿಗಿಂತ ಕರಕಷ್ಟ ಕೂಡಲ ಸಂಗಮ ದೇವ. ಕಾಗಿ ಒಂದೆಲ್ಲಾನ ಒಂದು ಹಗಳ ಅನ್ನ ಕಂಡಿತ್ತಂದ್ರ ಎಲ್ಲಾರನ್ನ ಕರ್ಕೊಂಬಂದು ಒಂದ್ ಹಗಳಿನಾಗ ಹಂಚಿಕೊಂಡು ಊಟ ಮಾಡ. ಕೋಳಿ ಒಂದು ಜೋಳದ ಕಾಳು ತಿಪ್ಪಿ ಒಳಗ ಸಿಕ್ಕರೆ ತನ್ನ ಮರಿಗಳಿಗೆಲ್ಲ ಕರೆದು ಕರೆದು ತಿನ್ರಿ ಅಂತ ಕೊಡುತ್ತ. ಮತ್ತೆ ಜ್ಞಾನಿ ಆಗಿರ್ತಕ್ಕಂಥ ನಾವು, ತಪ್ಪು ಸರಿ ಅಂತ ತಿಳ್ಕೊಂಡಿರ್ತಕ್ಕಂಥ ನಾವು ಹಂಚಿಕೊಂಡು ಊಟ ಮಾಡೋಂಥ ಗುಣ ನಮಗ್ಯಾಕೆ ಬರೋವಲ್ದು ಅಂದ್ರ ಆ ಕಾಗಿಗೂ ಕೋಳಿಗಿಂತನೂ ಕನಿಷ್ಠ ಅಂತ ಬಸವಣ್ಣವ್ರು ಹೇಳ್ತಾರೆ. ಅದಕ್ಕೆ ಹಂಗಾಗೋದು ಬೇಡ. ನಾವು ಇದ್ದದ್ರೊಳಗ ಬಾಳ ಕೊಡೋದಾಗಲಕ್ಕೂ ಸ್ವಲ್ಪ ಆದ್ರೂ ಕೊಟ್ಟು ನಮ್ಮ ಪುಣ್ಯದ ಪ್ರಾಪ್ತಿಯನ್ನ ಮಾಡಿಕೊಳ್ಳೋಣ. ಕೊಟ್ಟ ಭಗವಂತ ಕೊಟ್ಟನ ಅವನಿಗೆ ಕೊಡೋದನ್ನ, ನಾವೇನು ಸ್ವಂತ ಗಳಿಸಿದಾರಲ್ಲ, ಶಿವ ಕೊಟ್ಟದ್ದನ್ನ ಶಿವನಿಗೆ ಅರ್ಪಣೆ ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಗುರುವಿನ ಪಾದಕ್ಕೆ ಅರ್ಪಣೆ ಮಾಡ್ತಾ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು.